ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಕೊನೆಯ ಟಾಸ್ಕ್ ಬಿಗ್ ಬಾಸ್ ತಂಡವು ಸ್ಪರ್ಧಿಗಳಿಗೆ ಕೊಟ್ಟಿದ್ದು, ಕೊನೆಯ ಟಾಸ್ಕ್ ಆದ ಪ್ರಯುಕ್ತ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಎಫರ್ಟ್ ಅನ್ನ ಹಾಕಿ ಫುಲ್ ಫೈಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಕೊಟ್ಟಂತಹ ಮೂರನೇ ಟಾಸ್ಕ್ ಯಾವುದು? ಈ ಒಂದು ಟಾಸ್ಕ್ ಅಲ್ಲಿ ಯಾವ ತಂಡ ಗೆದ್ದು ವಿಜೇತರಾಗಿದ್ದಾರೆ? ಗೆದ್ದ ತಂಡಕ್ಕೆ ಬಿಗ್ ಬಾಸ್ ಕೊಟ್ಟಂತಹ ಬಹುಮಾನ ಯಾವುದು? ಎಲ್ಲ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ವಾರ ಕ್ಯಾಪ್ಟನ್ ಮಾಳು ಪ್ರಕಾರ ನಾಮಿನೇಟ್ ಆದ ಸ್ಪರ್ಧಿಗಳು ಒಂದು ತಂಡದಲ್ಲಿ ಇದ್ದರೆ, ಇನ್ನು ಉಳಿದ ಸೇಫ್ ಆದ ಸ್ಪರ್ಧಿಗಳು ಇನ್ನೊಂದು ತಂಡದಲ್ಲಿ ಇದ್ದಾರೆ. ಹೀಗಿರುವಾಗ ಬಿಗ್ ಬಾಸ್ ಕೊಟ್ಟಂತಹ ಎರಡು ಟಾಸ್ಕಲ್ಲೂ ಕೂಡ ನಾಮಿನೇಟ್ ಆದ ಸ್ಪರ್ಧಿಗಳು ವಿಜೇತರಾಗಿದ್ದಾರೆ. ಆದರೆ ಎರಡನೇ ಟಾಸ್ಕಲ್ಲಿ ಗೆದ್ದರೂ ಸಹ ತಮಗೆ ಕೊಟ್ಟಂತಹ ಅಧಿಕಾರವನ್ನ ಸಂಪೂರ್ಣವಾಗಿ ಬಳಸಿಕೊಳ್ಳದೆ ಈ ಒಂದು ಅವಕಾಶ ಸೇಫ್ ಆದ ಸ್ಪರ್ಧಿಗೆ ಸಿಕ್ಕಿದೆ. ಎರಡು ತಂಡದಿಂದಲೂ ಇಬ್ಬರು ಮಹಿಳಾ ಸ್ಪರ್ಧಿ ಹಾಗೂ ಒಬ್ಬ ಪುರುಷ ಸ್ಪರ್ಧಿ ಆಡಬೇಕಿತ್ತು. ಹೀಗಿರುವಾಗ ಸೇಫ್ ಆದ ತಂಡದಿಂದ ಕಾವ್ಯ, ಸ್ಪಂದನ, ಧನುಷ್ ಅವರು ಆಡಿದರೆ, ನಾಮಿನೇಟ್ ಆದ ತಂಡದಿಂದ ರಘು, ಅಶ್ವಿನಿ ಹಾಗೂ ಜಾನ್ವಿ ಅವರು ಆಡಿದ್ದಾರೆ. ಮೊದಲು ನೀರಿನಲ್ಲಿ ಇರುವಂತಹ ಟೈರ್ಗಳನ್ನು ಪುರುಷ ಸದಸ್ಯರು ಹೋಗಿ ಬಿಡಿಸಿಕೊಂಡು ಬಂದು ಟೇಬಲ್ ಮೇಲೆ ಇಡಬೇಕು. ಇನ್ನು ಪುರುಷ ಸದಸ್ಯರು ಇಟ್ಟಂತಹ ಟೈರ್ಗಳನ್ನು ಮಹಿಳಾ ಸ್ಪರ್ಧಿಗಳು ಒಂದರ ಮೇಲೆ ಇನ್ನೊಂದು ಟೈರ್ಗಳನ್ನು ತೆಗೆದುಕೊಂಡು ಹೋಗಿ ಪೆಡೆಸ್ಟಾಲ್ ಮೇಲೆ ಸ್ಟ್ರೈಟ್ ಆಗಿ ಜೋಡಿಸಬೇಕು. ಹೀಗಿರುವಾಗ ಮೊದಲು ನಾಮಿನೇಟ್ ಆದ ತಂಡದಿಂದ ಆಡ್ತಾ ಇದ್ದ ರಘು ಫುಲ್ ಲೀಡಿಂಗ್ ಅಲ್ಲಿ ಇರ್ತಾರೆ. ಇತ್ತ ಧನುಷ್ ಅವರು ಕೂಡ ಸಿಕ್ಕಾಪಟ್ಟೆ ಪೈಪೋಟಿ ಕೊಡ್ತಾ ಇರ್ತಾರೆ. ಇನ್ನು ಧನುಷ್ ಹಾಗೂ ರಘು ತೆಗೆದುಕೊಂಡು ಬಂದ ಟೈರ್ಗಳನ್ನ ಜಾನ್ವಿ, ಅಶ್ವಿನಿ, ಸ್ಪಂದನ ಹಾಗೂ ಕಾವ್ಯ ಅವರಲ್ಲಿ ಇವರಲ್ಲಿ ಯಾವ ತಂಡ ಬೇಗ ಹೋಗಿ ಜೋಡಿಸ್ತಾರೋ ಈ ಒಂದು ತಂಡ ವಿಜೇತರಾಗ್ತಾರೆ. ಈ ಒಂದು ಟಾಸ್ಕ್ ಅಲ್ಲಿ ಅತಿ ವೇಗವಾಗಿ ಬುದ್ಧಿವಂತಿಕೆಯಿಂದ ಆಡಿ ಸೇಫ್ ಆದ ತಂಡ ವಿಜೇತರಾಗಿದ್ದಾರೆ. ಹೌದು, ಮೊದಲು ಎರಡು ಟಾಸ್ಕ್ ಅಲ್ಲಿ ನಾಮಿನೇಟ್ ಆದ ಸ್ಪರ್ಧಿಗಳು ವಿಜೇತರಾದರೆ, ಕೊನೆಯ ಟಾಸ್ಕ್ ಅಲ್ಲಿ ಸೇಫ್ ಆದ ತಂಡ ಗೆದ್ದು ಬಿಗ್ ಬಾಸ್ ಕೊಟ್ಟಂತಹ ಅಧಿಕಾರವನ್ನ, ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಹೌದು, ಈ ಒಂದು ಟಾಸ್ಕ್ ಅಲ್ಲಿ ಗೆದ್ದ ಬಳಿಕ ಜಗಳ ಮಾಡಿಕೊಂಡು ಗಿಲ್ಲಿ ಹಾಗೂ ಕಾವ್ಯ ಅವರು ಕೂಡ ಒಂದಾಗಿದ್ದಾರೆ. ಇನ್ನ ಕಾವ್ಯಗಂತೂ R C B match win ಆದಂತೆ ಅನಿಸ್ತಿದೆಯಂತೆ. ಯಾಕಂದ್ರೆ ಪ್ರತಿ ಟಾಸ್ಕಲ್ಲೂ ಕೂಡ ಕಾವ್ಯ ಅವರ ತಂಡ ಸೋಲ್ತಾ ಇತ್ತು. ಆದರೆ ಮೊದಲ ಬಾರಿಗೆ ಸತತ ಸೋಲುಗಳ ಬಳಿಕ ಈ ಟಾಸ್ಕಲ್ಲಿ ಗೆದ್ದು ಬಿಗ್ ಬಾಸ್ ಕೊಟ್ಟಂತಹ ಬಹುಮಾನಗಳನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನ ಈ ಒಂದು ಟಾಸ್ಕಲ್ಲಿ ಅಶ್ವಿನಿ ಅವರು ಕೊಂಚ ಎಡವಟ್ಟು ಮಾಡಿಕೊಂಡು ಈ ಟಾಸ್ಕಿನ ಗೆಲುವನ್ನ ಗಿಲ್ಲಿ ಅವರು ಪಾಲ್ ಮಾಡಿದ್ದಾರೆ. ಇನ್ನ ಈ ಒಂದು ಕೊನೆಯ ಟಾಸ್ಕಲ್ಲಿ ಗೆದ್ದ ಸ್ಪರ್ಧಿಗಳು ನೇರವಾಗಿ ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ನಿಮ್ಮ ಪ್ರಕಾರ ಈ ವಾರ ಯಾರು ಕ್ಯಾಪ್ಟನ್ ಆಗಬಹುದು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.